Honnavara ತಾಲೂಕಿನ ಉಪ್ಪೋಣಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಹಿಮೆ ಗ್ರಾಮದ ಮಾವಿನಹೊಳೆ ವಾರ್ಡಿನ ಮಾವಿನಹೊಳೆ ಮಜಿರೆಯಲ್ಲಿ ನಿರ್ಮಿಸಲಾಗಿರುವ ಶರಾವತಿ ಕುಡಿಯುವ ನೀರಿನ ಯೋಜನೆಯ ಜಾಕ್ವೆಲ್ ಮತ್ತು ಪಂಪ್ ಹೌಸ್ಗೆ ಪಕ್ಕದ ಕುದುರ್ಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಂಶಿ ಊರಿನ ಹೆಸರು ಇಡಲಾಗಿದೆ ಎಂದು ಸ್ಥಳೀಯರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಬಹುನಿರೀಕ್ಷಿತ ಶರಾವತಿ ಕುಡಿಯುವ ನೀರಿನ ಯೋಜನೆಯಾದ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಕಾರವಾರ ಪಟ್ಟಣ ಪಂಚಾಯತ್ honnavara, honnavara ಪಟ್ಟಣಕ್ಕೆ ಹಾಗೂ ಮಾರ್ಗ ಮಧ್ಯದ ಒಂಬತ್ತು ಗ್ರಾಮ ಪಂಚಾಯತ್ಗಳಿಗೆ ಶರಾವತಿ ನದಿ ಮೂಲದಿಂದ ನೀರು ಸರಬರಾಜು ಒದಗಿಸುವ ಯೋಜನೆಗೆ ನೀರು ಪೂರೈಕೆಯಾಗುತ್ತಿರುವುದು ನಮ್ಮ ಊರಿನಿಂದ ಯೋಜನೆ ಇರುವ ಸ್ಥಳಕ್ಕೆ ಮಾತ್ರ ನದಿ ಆಚೆಯ ಕುದುರ್ಗಿ ಗ್ರಾಮ ಪಂಚಾಯತ್ಗೆ ಒಳಪಡುವ ಸಂಶಿ ಹೆಸರು ಇಡಲಾಗಿದೆ ಎಂದು ಸ್ಥಳೀಯರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಯೋಜನೆ ಅನುಷ್ಠಾನಗೊಂಡಿರುವ ಊರು ನಮ್ಮದು, ನೀರು ಪೂರೈಕೆ ಆಗುತ್ತಿರುವುದು ನಮ್ಮ ಊರಿನಿಂದ, ಯೋಜನೆ ಹಾದು ಹೋಗಿರುವುದು ಕೂಡ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಿಂದ. ಆದರೆ ಸಂಬಂಧವೇ ಇಲ್ಲದ ನದಿ ಆಚೆಗಿನ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಳಪಡುವ ಊರಿನ ಹೆಸರು ಇಡಲಾಗಿದೆ. ಯೋಜನೆ ಕೂಡ ಮಾವಿನಹೊಳೆಯಿಂದ ನೀರು ಸರಬರಾಜು ಯೋಜನೆ ಅಂತಾನೇ ಇದೆ. ಹೀಗಿರುವಾಗ ಅಧಿಕಾರಿಗಳ ಅಜಾಗರೂಕತೆಗೆ ಊರಿನ ಹೆಸರೇ ಬದಲಾವಣೆ ಮಾಡಲಾಗಿದೆ. ನಮ್ಮೂರಿನ ಹೆಸರು ನಮಗೆ ಇಟ್ಟುಕೊಡಿ, ವಿಳಾಸ ಬದಲಾವಣೆ ಮಾಡಬೇಡಿ ಎಂದು ಮನವಿ ಮಾಡಿದ್ದಾರೆ. ನಮ್ಮೂರಿನಲ್ಲಿ ನಿರ್ಮಾಣ ಆಗಿರುವ ಯೋಜನೆಗೆ ಪಕ್ಕದ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅದರಲ್ಲಿಯೂ ನದಿ ಆಚೆಯ ಊರಿನ ಹೆಸರು ಇಡಲಾಗಿದೆ. ಅಧಿಕಾರಿಗಳು ಊರಿನ ಹೆಸರು ಬದಲಾವಣೆ ಮಾಡುವಷ್ಟು ನಿರ್ಲಕ್ಷ್ಯ ವಹಿಸಬಾರದು. ಮುಂದಿನ ಗ್ರಾಮ ಸಭೆಯಲ್ಲಿ ನಮ್ಮೂರಿನ ಹೆಸರು ಇಡುವಂತೆ ನಿರ್ಣಯ ತೆಗೆದುಕೊಳ್ಳುತ್ತೇವೆ ಎಂದು ಉಪ್ಪೋಣಿ ಗ್ರಾಮ ಪಂಚಾಯತ್ ಸದಸ್ಯರಾದ ಮಾವಿನಹೊಳೆಯ ವಿನೋದ್ ನಾಯ್ಕ್ ಹೇಳಿದ್ದಾರೆ. Nudisiri news desk, Honnavar.